ಗೋರುಕಾಯಿ ಅಥವಾ ಚೋಳೆಕಾಯಿ ಪಲ್ಯ ಮಾಡುವ ವಿಧಾನ. ಇದನ್ನು ಚಾಕು ಅಥವಾ ಈಳಿಗೆ ಸಹಾಯದಿಂದ ಕಟ್ ಮಾಡಿಬಿಟ್ರೆ ಈ ಥರ ಪೀಚ್ ತೆಗಿಯೋಕ್ಕೆ ಕಷ್ಟ ಆಗುತ್ತೆ. ಸೊ ಇದು ತೆಗಿಲಿಲ್ಲ ಅಂದರೆ ತಿನ್ನೋತ್ನಾಗೆ ತುಂಬ ಅನ್ಕಂಫರ್ಟಬಲ್ ಆಗುತ್ತೆ. ಈ ರೀತಿ ಒಂದೊಂದ್ಸಲ ಎರಡೂ ಕಡೆ ತೆಗಿಬೇಕಾಗುತ್ತೆ, ನಾವು ನೋಡಿಕೊಂಡು ತೆಕ್ಕೋಬೇಕು ಎರಡೂ ಕಡೆ, ಲೆಫ್ಟ್ ರೈಟ್. ಇವಾಗ ಇದಕ್ಕೆ ಒಗ್ಗರಣೆಗೆ ನಾನು ಒಂದು ಸಣ್ಣ ಕುಕ್ಕರಲ್ಲಿ ಬಳಸ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಕೊತ್ತಂಬರಿನೂ ಹಾಕ್ಕೋಬೋದು, ಸಣ್ಣಗಚ್ಚಿರೋ ಬೆಳ್ಳುಳ್ಳಿ, ಆಮೇಲೆ ಆನಿಯನ್. ಇವಾಗ ತೊಳೆದು ರೆಡಿ ಇಟ್ಕೊಂಡಿರುವಂಥ ಗೋರಿಕಾಯಿ ಎಲ್ಲವನ್ನು ಹಾಕಿ ಅದು ಮುಳುಗೋಷ್ಟು ನೀರು ಹಾಕಿಬಿಟ್ಟು ಒಂದು 3 ವಿಸಿಲ್ ಒಡೆಸ್ಕೊತಾ ಇದ್ದೀನಿ. ಇದು ಎಳೆದಿತ್ತಂದರೆ ಒಂದೇ ವಿಸಿಲ್ ಸರಿಗೆ ಹೋಗುತ್ತೆ. ನಂದು ಸ್ವಲ್ಪ ದಪ್ಪ ದಪ್ಪ ಇದೆ ಅಲ್ವಾ, ಸೊ ಚೆನ್ನಾಗಿ ಬೇಯಬೇಕಂತ ಹೇಳ್ಬಿಟ್ಟು ನಾನು 3 ವಿಸಿಲ್ ಒಡೆಸ್ತಾ ಇದ್ದೀನಿ. ಇವಾಗ 3 ವಿಸಿಲ್ ಆಗಿದೆ, ಈ ಥರ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಮತ್ತೆ ಒಲೆ ಹಚ್ಬಿಟ್ಟು ಅರಿಶಿನ, ಸ್ವಲ್ಪ ಧನಿಯಾ ಪುಡಿ ಬೇಕಂದರೆ ಹಾಕ್ಕೋಬೋದು, ಆಪ್ಷನ್ನು, ಉಪ್ಪು, ಖಾರ, ಹುಣ್ಸೆಹಣ್ಣು ಹುಳಿ ಹಾಕ್ಕೋಬೋದು, ಬಟ್ ನಾನು ನೆನೆಸಿಟ್ಟಿರಲಿಲ್ಲ, ಸೊ ಅದಕ್ಕಾಗಿ ಚಾಟ್ ಮಸಾಲಾನ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಬಳಸ್ಬೋದು, ಹುಳಿಗೋಸ್ಕರನೇ ಚಾಟ್ ಮಸಾಲ ಅಥವಾ ಹುಣ್ಸೆಹಣ್ಣು ಹುಳಿ ಬಳಸ್ಕೋಬೋದು. ಇವಾಗ ಶೇಂಗಾ ಹುರಿದು ಆರಿದ ನಂತರ ಪುಡಿ ಮಾಡ್ಕೊಂಡಿರುವಂಥ ಪುಡಿ ಒಂದೆರಡು ಸ್ಪೂನು, ಹಸೆ ಕೊಬ್ಬರಿನ ನಾವು ಒಣಗಿಸ್ಬಿಟ್ಟು ರೆಡಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರೋ ಒಣ ಕೊಬ್ಬರಿ ಒಂದು 2 ಸ್ಪೂನು ಎಲ್ಲವನ್ನು ಹಾಕಿ ಚೆನ್ನಾಗಿ ಕಲಿಸಬೇಕು. ಇವಾಗ ಈ ನೀರಿನ ಅಂಶ ಮತ್ತು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಕುದಿಸಿದರೆ ಎಲ್ಲವೂ ಒಂದು ಕಡೆಯಿಂದ ಬೆರೆಯುತ್ತೆ. ಗೋರಿಕಾಯಿಗೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೀರಾಗಿರೋದೆಲ್ಲ ಗಟ್ಟಿ ಆಗೋ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಈ ಅದಕ್ಕೆ ಇದು ಚಪಾತಿ, ರೊಟ್ಟಿ, ಅನ್ನದ ಜೊತೆ ಎಲ್ಲದರ ಜೊತೆಗೆ ಟೇಸ್ಟಿಯಾಗಿ ಇರುತ್ತದೆ. ಗೋರಿಕಾಯಿ ಅಥವಾ ಚೋಳೆಕಾಯಿ ಪಲ್ಯ ರೆಡಿಯಾಗಿದೆ. Ready to eat.